ಅರೆ, ಸೀರೆ ಉಟ್ಕೊಂಡು ದಿನ ಕೆಲಸ ಮಾಡೋಕ್ಕಾಗೋದಿಲ್ಲ, ಸೀರೆ ಎಲ್ಲ ಕಿರಿಕಿರಿ ಅಂತ ಇವತ್ತಿನ ಹೆಣ್ಮಕ್ಳು ಗೊಣಗೋದಿದೆ. ಆದ್ರೆ ನಿಮಗ್ ಗೊತ್ತಾ, ಒಂದ್ ಕಾಲದಲ್ಲಿ ಇತಿಹಾಸದ ರಾಣಿ ಮಹಾರಾಣಿಯರು ಇದೇ ಸೀರೆಯನ್ನ ಉಟ್ಕೊಂಡು ಕುದುರೆ ಏರಿ ವೀರಗಚ್ಚೆಯನ್ನ ಹಾಕೊಂಡು ಯುದ್ಧವನ್ನೇ ಮಾಡ್ತಾ ಇದ್ರಂತೆ. ಸೀರೆ ಅಂದ್ರೆ ಅದು ಬರೀ ಸಂಸ್ಕೃತಿಯ ಪ್ರತೀಕ ಅಲ್ಲ, ಸೀರೆ ಅಂದ್ರೆ ಶೌರ್ಯದ ಪ್ರತೀಕ ಕೂಡ ಅಂತ ಹೇಳ್ತಾರೆ. ಹಿಂದೆಲ್ಲ ಹದಿನಾರು ಗಜದ ಸೀರೆ ಉಡ್ತಾ ಇದ್ರಂತೆ. ಕ್ರಮೇಣ ಕಡಿಮೆ ಆಗಿ ಆಗಿ ಎಂಟು ಗಜದ ಸೀರೆಗೆ ಬರುತ್ತೆ. ಈಗಂತೂ ಐದೂವರೆ ಮೀಟರ್ ಸೀರೆಗೆ ನಾವು ನಿಲ್ಲಿಸ್ಬಿಟ್ಟಿದ್ದೇವೆ. ಆ ಸೀರೆ ಉಡೋದಕ್ಕೆ ನಮ್ಮ ಹೆಣ್ಮಕ್ಳು ಸುಸ್ತೋ ಸುಸ್ತು ಅಂತಾರೆ. ಆದ್ರೆ ಸೀರೆಯನ್ನ ಕಚ್ಚೆಯ ರೂಪದಲ್ಲಿ ಯಾಕೆ ಉಡ್ತಿದ್ರು ಗೊತ್ತಾ? ಯಾಕೆ ಅಂದ್ರೆ ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಕೆಲಸ ಮಾಡೋದಕ್ಕೆ ಅನುಕೂಲ ಆಗಲಿ ಮತ್ತು ಎಲ್ಲಾ ರೀತಿಯ ಹೈನುಗಾರಿಕೆಯಿಂದ ಹಿಡಿದು ಯುದ್ಧ ಭೂಮಿಯಲ್ಲಿ ಹೋರಾಡೋದು ತನಕ ಕೂಡ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಸಹಾಯ ಆಗ್ಲಿ ಅನ್ನುವ ರೀತಿಯಲ್ಲೇ ವೀರಗಚ್ಚೆಯ ರೂಪದಲ್ಲಿ ಸೀರೆ ಉಡ್ತಿದ್ರು. ಹಾಗಾಗಿ ಕಚ್ಚೆ ಸೀರೆಗಳಿಗೆ ಬೇರೆಯದೇ ಆದ ಒಂದು ಶ್ರೇಷ್ಠತೆ ಇದೆ. ಹಾಗಾದ್ರೆ ಸೀರೆ ತುಂಬಾ ಹಳೇದಲ್ವಾ, ಔಟ್ಡೇಟೆಡ್ ಅಲ್ವಾ ಕೇಳಿದ್ರೆ, ಯಾವತ್ತಿಗೂ ಔಟ್ಡೇಟೆಡ್ ಆಗದೆ ಇರುವ ಒಂದೇ ಒಂದು ಉಡುಗೆ ಇದ್ರೆ ಅದು ಸೀರೆ. ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಹರಪ್ಪ ನಾಗರಿಕತೆಯ ಉಲ್ಲೇಖಗಳನ್ನು ತೆಗೆದ್ರೆ ಹರಪ್ಪ ನಾಗರಿಕತೆಯಲ್ಲಿ ಕೂಡ ಸೀರೆ ಉಟ್ಟಿರುವ ಹೆಣ್ಣು ಮಕ್ಕಳ ಆ ಏನು ವಿಗ್ರಹಗಳು ನಮಗೆ ದೊರೆಯೋದಕ್ಕೆ ಸಿಗತ್ತೆ. ಇನ್ನು ಒಂದು ಕಾಲದಲ್ಲಿ ಗ್ರೀಸ್ನವರು ಭಾರತಕ್ಕೆ ಬಂದಾಗ ನಮ್ಮ ಹೆಣ್ಮಕ್ಳು ಸೀರೆ ಉಡೋದನ್ನ ನೋಡಿ, ಅರೆ ಇಷ್ಟು ಉದ್ದ ಇರೋ ಸೀರೆನ ಬೆಳೆಯೋ ಮರ ಎಲ್ಲಾದ್ರೂ ಸಿಗತ್ತಾ ಅಂತ ಹುಡುಕಾಡಿದ್ ಕೂಡ ಇದೆಯಂತೆ. ನಿಮ್ಗೆ ಗೊತ್ತಾ, ಸೀರೆಯ ಬಗ್ಗೆ ಯಜುರ್ವೇದದಲ್ಲಿರುವ ಉಲ್ಲೇಖಗಳನ್ನ ಕೇಳಿದ್ರೆ ನಾವೆಲ್ಲ ಬೆಕ್ಕಸ ಬೆರಗಾಗ್ತೇವೆ. ಹಿಂದೂ ಸಂಪ್ರದಾಯದಲ್ಲಿ ಸೀರೆ ಉಡದೆ ಯಾಗಗಳಲ್ಲಿ ಕುತ್ಕೊಳ್ಬಾರ್ದು ಅಂತ ಯಜುರ್ವೇದ ಉದ ಉಲ್ಲೇಖಗಳು ಹೇಳ್ತಾ ಇದ್ವಂತೆ. ಹಾಗಾಗಿ ಸೀರೆ ಅನ್ನೋದು ಇತಿಹಾಸ ಮಾತ್ರ ಅಲ್ಲ, ಸೀರೆ ಅನ್ನೋದು ಸಂಸ್ಕೃತಿ ಮಾತ್ರ ಅಲ್ಲ, ಸೀರೆ ಅನ್ನೋದು ನಮ್ಮ ಅಸ್ತಿತ್ವ ಕೂಡ. ಅದಕ್ಕೆ ಹೇಳ್ತಾರೆ ನಮ್ಮಲ್ಲಿ ಮಹಾಭಾರತದಲ್ಲಿ ದ್ರೌಪದಿಯ ಸೀರೆಯ ಸೆರಗನ್ನ ಎಳೆದಿದ್ದಕ್ಕೇನೆ ಕುರುಕ್ಷೇತ್ರ ನಡೆದು ಬಿಡುತ್ತೆ. ಸೀರೆಯ ಸೆರಗಿಗೆ ನಮ್ಮ ಇತಿಹಾಸ ಅಷ್ಟು ದೊಡ್ಡ ಗೌರವವನ್ನ ಕೊಟ್ಟಿತ್ತು. ಸಾಮಾನ್ಯವಾಗಿ ನಮ್ಮಲ್ಲಿ ಸೀರೆ ಸೆರಗು ಹಾಕುವಾಗ ಒಂದು ವಿಶೇಷವಾದ ಪದ್ಧತಿಯನ್ನ ನಾವೆಲ್ಲರೂ ಕೂಡ ಅನುಸರಿಸ್ತೇವೆ. ಸೀರೆ ಸೆರಗನ್ನ ಸುಮ್ಮನೆ ಹಾಕ್ತೀವಿ ಅನ್ಕೊಂಡಿದೀರಾ? ಹೆತ್ತ ತಾಯಿಯೊಬ್ಳು ಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ಹೆಗಲ ಮೇಲೆ ಸೆರಗು ಹಾಕ್ತಾ ಹೇಳ್ತಾಳಂತೆ, ತಾಯಿ ಮನೆಯ ಅರ್ಥಾತ್ ತವರಿನ ಮತ್ತೆ ನೀನು ಹೋಗುವ ಗಂಡನ ಮನೆಯ ಎರಡೂ ಕುಟುಂಬದ ಮಾನ ಸಮ್ಮಾನ ಗೌರವವನ್ನ ಕಾಪಾಡುವ ಹೊಣೆಗಾರಿಕೆಯನ್ನ ನಿನ್ನ ಹೆಗಲ ಮೇಲೆ ಹಾಕ್ತಾ ಇದ್ದೇನೆ, ಅದನ್ನ ಅಷ್ಟೇ ಜೋಪಾನವಾಗಿ ಕಾಪಾಡ್ಕೋ ಅಂತ ಹೇಳಿ ಸೀರೆಯ ಸೆರಗನ್ನ ಜವಾಬ್ದಾರಿಯ ರೂಪದಲ್ಲಿ ತೊಡಸಿ ಕಳಿಸ್ತಾ ಇದ್ಲಂತೆ. ಸೀರೆ ಅಂದ್ರೆ ನಮ್ಮ ಅಸ್ತಿತ್ವ ಸುಮ್ಮನೆ ಅಲ್ಲ. ಅದನ್ನ ಬರೀ ಫ್ಯಾಷನ್ನು ಟ್ರೆಂಡು ಅಂತ ಯೋಚನೆ ಮಾಡೋದ್ರ ಬದಲು ನಮ್ಮ ನಮ್ಮೆಲ್ಲರ ಜವಾಬ್ದಾರಿ ಅಂತ ಯೋಚನೆ ಮಾಡಬೇಕಿದೆ, ಅದನ್ನ ಪಾಲನೆ ಮಾಡ್ಕೊಂಡ್ ಬರ್ಬೇಕಿದೆ.